ನಮಸ್ಕಾರ, ತಮಗೆಲ್ಲ Hosadigantha Digitalಗೆ ಸ್ವಾಗತ. ಸ್ನೇಹಿತರೆ, ನೇಪಾಳದಲ್ಲಿ ಪ್ರಚಂಡ ಸರ್ಕಾರ ಉರುಳಿ KP Sharma Oli ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಓಲಿ ಪ್ರಧಾನಿಯಾಗಿರೋ ಬೆನ್ನಲ್ಲೇ ಭಾರತಕ್ಕೆ ಮತ್ತೆ ನೇಪಾಳ ಒಲಿಯುತ್ತಾ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಅಷ್ಟಕ್ಕೂ ಈ ಹಿಂದೆ ನೇಪಾಳದ ಪ್ರಧಾನಿಯಾಗಿದ್ದಾಗ ಓಲಿ ಭಾರತ ಜೊತೆಗೆ ಹೇಗಿದ್ದರು, ಈಗ ಭಾರತದ ಜೊತೆಗೆ ಯಾವ ಹೆಜ್ಜೆ ನೀಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋದೇ ಸದ್ಯದ ಪ್ರಶ್ನೆ.
ನಮ್ಮ ನೆರೆ ರಾಷ್ಟ್ರ, ಜಗತ್ತಿನ ಏಕೈಕ ಹಿಂದೂ ರಾಷ್ಟ್ರ ಅಂತ ಡಿಕ್ಲೇರ್ ಮಾಡಿಕೊಂಡಿರೋ ನೇಪಾಳದ ರಾಜಕೀಯದಲ್ಲಿ ಮಹತ್ತರ ಬೆಳವಣಿಗೆಯಾಗಿದೆ. ನೇಪಾಳದ ಮಾಜಿ ಪ್ರಧಾನಿ ಪುಷ್ಪ ಕಮಲ್ ದಹಲ್ ವಿಶ್ವಾಸಮತ ಯಾಚನೆಯಲ್ಲಿ ಫೇಲ್ ಆಗಿದ್ದು, ಕೆಪಿ ಶರ್ಮಾ ಒಲಿಗೆ ಪ್ರಧಾನಿ ಪಟ್ಟ ಒಲಿದಿದೆ. ಕಮಲ್ ದಹಲ್ 5ನೇ ಬಾರಿಗೆ ಬಹುಮತ ಸಾಬೀತುಪಡಿಸುವಲ್ಲಿ ವಿಫಲರಾಗಿದ್ದು, ಕೆಪಿ ಶರ್ಮಾ ಓಲಿ ಮೈತ್ರಿ ಪಕ್ಷಗಳ ಬೆಂಬಲದೊಂದಿಗೆ ಪ್ರಧಾನಿಯಾಗಿ ನೇಮಕವಾಗಿದ್ದಾರೆ. ಓಲಿಗೆ ಪ್ರಧಾನಿ ಪಟ್ಟ ಒಲಿದ ಬೆನ್ನಲ್ಲೇ ಕ್ರಿಯೇಟ್ ಆಗಿರೋ ಒಂದು ಕ್ಯೂರಿಯಾಸಿಟಿ ಏನಂದ್ರೆ, ಓಲಿ ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಭಾರತದ ಜೊತೆಗೆ ನೇಪಾಳದ ಸಂಬಂಧ ಹೇಗಿರುತ್ತೆ ಅನ್ನೋದು. ಮೇ ಬಿ ಈಗಿರೋಕ್ಕಿಂತ ಕೆಟ್ಟದಾಗೇನೂ ಆಗೋಲ್ಲ. ಯಾಕಂದ್ರೆ ಪ್ರಚಂಡ ಅಂತಾನೆ ಫೇಮಸ್ ಆಗಿದ್ದ ಈ ಹಿಂದಿನ ಪ್ರಧಾನಿ ಪುಷ್ಪ ಕಮಲ್ ಭಾರತಕ್ಕೆ ಮಗ್ಗಲು ಮುಳ್ಳಾಗಿದ್ರು. ಚೀನಾದ ಕೈಗೊಂಬೆಯಂತಿದ್ದ ಕಮಲ್ ಪ್ರತಿ ಹಂತದಲ್ಲೂ ಭಾರತದ ವಿರುದ್ಧವೇ ಸೆಡ್ಡು ಹೊಡೆದು ನಿಂತಿದ್ರು. ಒಂದ್ ರೀತಿಯಲ್ಲಿ ಭಾರತ ಹಾಗೂ ನೇಪಾಳದ ಸಂಬಂಧ ಹಳಸಿದ ಹಾಗೆ ಆಗಿತ್ತು ಅಂದ್ರೂ ತಪ್ಪಾಗೋದಿಲ್ಲ. ಈಗ ಓಲಿ ನೇಪಾಳದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಸಜ್ಜಾಗಿರೋ ಬೆನ್ನಲ್ಲೇ ಮತ್ತೆ ಉಭಯ ದೇಶಗಳ ನಡುವೆ ಸ್ನೇಹ ಚಿಗುರೊಡೆಯುತ್ತಾ ಅಥವಾ ಹಳೆ ಚಾಪ್ಟರ್ರೇ ಮುಂದುವರಿಯುತ್ತಾ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಕಮ್ಯುನಿಸ್ಟ್ ಪಾರ್ಟಿ ಆಫ್ ನೇಪಾಳದ ನಾಯಕ ಪ್ರಚಂಡ 2022 ಡಿಸೆಂಬರ್ 25ಕ್ಕೆ ಮೈತ್ರಿ ಸರ್ಕಾರ ರಚಿಸಿ ಪ್ರಧಾನಿಯಾಗಿದ್ರು. ಅಂದಿನಿಂದ 4 ಬಾರಿ ವಿಶ್ವಾಸಮತ ಸಾಬೀತು ಮಾಡಿ ಅಧಿಕಾರ ಉಳಿಸಿಕೊಂಡಿದ್ರು. ಈಗ ಮಿತ್ರ ಪಕ್ಷಗಳು ಬೆಂಬಲ ವಾಪಸ್ ಪಡೆದಿದ್ರಿಂದ ಜುಲೈ 12ನೇ ತಾರೀಕು ಪ್ರಚಂಡ ಬಹುಮತ ಸಾಬೀತುಪಡಿಸೋದಕ್ಕೆ ಹೋಗಿದ್ರು. ಆದ್ರೆ ಕಮಲ್ ದಹಲ್ ಫ್ಲೋರ್ ಟೆಸ್ಟ್ ನಲ್ಲಿ ಫೇಲ್ ಆಗಿದ್ದಾರೆ. ಫ್ಲೋರ್ ಟೆಸ್ಟ್ ನಲ್ಲಿ ಕಮಲ್ ಫೇಲ್. 275 ಸದಸ್ಯ ಬಲದ ಸಂಸತ್ತಿನಲ್ಲಿ ವಿಶ್ವಾಸಮತ ಸಾಬೀತು ಮಾಡೋದಕ್ಕೆ ಕನಿಷ್ಠ 138 ಮತಗಳು ಬೇಕಿತ್ತು. 258 ಸದಸ್ಯರು ಸಂಸತ್ತಿನಲ್ಲಿ ಹಾಜರಿದ್ರು. ಇದರಲ್ಲಿ 63 ಜನ ಪ್ರಚಂಡ ಪರ ಮತ ಚಲಾಯಿಸಿದ್ರೆ 194 ಜನ ಪ್ರಚಂಡ ವಿರುದ್ಧ ಮತ ಚಲಾಯಿಸಿದ್ರು. ನೆರೆಯ ದೇಶಗಳಾದ ಭಾರತ ಹಾಗೂ ನೇಪಾಳ ಈ ಹಿಂದಿನಿಂದಲೂ ಸ್ನೇಹ ಮತ್ತು ಸಹಕಾರದ ಸಂಬಂಧ ಹೊಂದಿದೆ. ಎರಡು ದೇಶಗಳ ನಡುವೆ ಅನ್ಯೋನ್ಯತೆ ಇದ್ದು ಮುಕ್ತ ಗಡಿ ಸಂಬಂಧವಿದೆ. ಉಭಯ ದೇಶಗಳ ನಡುವೆ ಕೊಡುಗೊಳ್ಳುವಿಕೆ, ಒಂದೇ ತೆರನಾದ ಸಂಸ್ಕೃತಿ, ಹೀಗೆ ಅನೇಕ ಹೋಲಿಕೆಗಳಿವೆ. ಗಡಿಯುದ್ದಕ್ಕೂ ಎರಡು ದೇಶಗಳ ಜನ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಭಾರತ ಹಾಗೂ ನೇಪಾಳ 1850 ಕಿಲೋಮೀಟರ್ ಉದ್ದದ ಗಡಿಯನ್ನು ಹಂಚಿಕೊಂಡಿದೆ. ಭಾರತದ 5 ರಾಜ್ಯಗಳಾದ ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಉತ್ತರಾಖಂಡ್, ಸಿಕ್ಕಿಂ, ಬಿಹಾರದೊಂದಿಗೆ ನೇಪಾಳ ಗಡಿ ಹಂಚಿಕೊಂಡಿದೆ.
2008ರಲ್ಲಿ ಪ್ರಧಾನಿಯಾಗಿ ಆಯ್ಕೆಯಾದ ಬೆನ್ನಲ್ಲೇ ಪ್ರಚಂಡ ಭಾರತದ ಕೆಂಗಣ್ಣಿಗೆ ಗುರಿಯಾಗಿದ್ರು. ಭಾರತದೊಂದಿಗಿನ ಎಲ್ಲಾ ಒಪ್ಪಂದಗಳನ್ನು ರದ್ದುಪಡಿಸಬೇಕು ಅಥವಾ ಬದಲಾಯಿಸಬೇಕು ಅಂತ ಪಟ್ಟು ಹಿಡಿದು ಕುಳಿತಿದ್ರು ಪ್ರಚಂಡ. ಆ ಕಾರಣಕ್ಕಾಗಿ ಆಗಿನ ಸೇನಾ ಮುಖ್ಯಸ್ಥ ಕಟಾವಾಲ್ ಅವರನ್ನ ವಜಾಗೊಳಿಸೋದಕ್ಕೂ ಮುಂದಾಗಿದ್ರು. ಪ್ರಚಂಡ ಅವರ ಈ ನಡೆಯನ್ನ ಭಾರತ ವಿರೋಧಿಸಿತ್ತು. ಭಾರತದ ಮುಂದೆ ಎಂದಿಗೂ ತಲೆಬಾಗೋ ಮಾತೇ ಇಲ್ಲ ಅಂತ ಭಾರತದ ವಿರುದ್ಧ ಪ್ರಚಂಡ ಬುಸುಗುಟ್ಟಿದ್ರು. ಬಾಯಿಗೆ ಬಂದಂತೆ ಮಾತನಾಡಿದ್ರು. ಅದೇನೋ ಗೊತ್ತಿಲ್ಲ, ಪ್ರಚಂಡಾಗೆ ಭಾರತ ಅಂದ್ರೆ ಮೂಗಿನ ಮೇಲೆ ಯಾಕೆ ಕೋಪ ಅಂತ. ಭಾರತದ ಹೆಸರು ಕೇಳಿದ್ರೆ ಸಾಕು ನಿಗಿ ನಿಗಿ ಕೆಂಡ ಕಾರ್ತಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಆಗೋದಕ್ಕೆಲ್ಲ ಶನೈಶ್ವರನೇ ಕಾರಣ ಅನ್ನೋ ಹಾಗೆ ತಮ್ಮ ದೇಶದಲ್ಲಿ ಏನೇ ಆಂತರಿಕ ಬಿಕ್ಕಟ್ಟಾದ್ರೂ ಕೂಡ ಅದರ ಹಿಂದೆ ಭಾರತದ ಕೈವಾಡವಿದೆ ಅಂತಲೇ ವರಾತ ತೆಗಿತಿದ್ರು. ಭಾರತವನ್ನು ಸೈಡ್ಲೈನ್ ಮಾಡ್ಬೇಕು ಅನ್ನೋ ಒಂದೇ ಉದ್ದೇಶದಿಂದಲೇ ಅವರು ಭಾರತದ ಶತ್ರು ಚೀನಾದ ಜೊತೆಗೆ ಕೈಜೋಡಿಸಿದ್ದು. ಆಗಾಗ ಚೀನಾಗೆ ಸೀಕ್ರೆಟ್ ಭೇಟಿ ಕೊಟ್ಟಿದ್ದು. ಅಷ್ಟೇ ಅಲ್ಲ, ನೇಪಾಳದಲ್ಲಿ ಬಂಡವಾಳ ಹೂಡಿ ಅಂತ ಚೀನಾದ ಕಂಪನಿಗಳಿಗೆ ಆಫರ್ ಕೂಡ ಕೊಟ್ಟಿದ್ರು ಪ್ರಚಂಡ. ಗಡಿ ವಿಚಾರದಲ್ಲಿ ಅಕ್ಷರಶಃ ಚೀನಾದ ಕೈಗೊಂಬೆಯೇ ಆಗಿದ್ದ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಯಾವತ್ತೂ ಭಾರತದ ಜೊತೆ ಸ್ನೇಹ ಉಳಿಸಿಕೊಳ್ಳುವ ಪ್ರಯತ್ನವನ್ನೇ ಮಾಡಲಿಲ್ಲ. ವೀಕ್ಷಕರೇ, ಕೇವಲ ಪ್ರಚಂಡ ಮಾತ್ರ ಅಲ್ಲ, ಈಗ ಪ್ರಧಾನಿಯಾಗಿ ಆಯ್ಕೆಯಾಗಿರೋ ಕೆಪಿ ಶರ್ಮಾ ಓಲಿ ಕೂಡ ಅಷ್ಟೇ ಭಾರತದ ಜೊತೆಗೆ ಉತ್ತಮ ಸಂಬಂಧವನ್ನೇನೂ ಹೊಂದಿರಲಿಲ್ಲ. ಓಲಿ ಈಗ 4ನೇ ಬಾರಿಗೆ ನೇಪಾಳ ಪ್ರಧಾನಿಯಾಗಿ ನೇಮಕವಾಗಿದ್ದಾರೆ. ಇನ್ನು ಇವರು ಈ ಹಿಂದೆ ಪ್ರಧಾನಿಯಾಗಿದ್ದಾಗಲೂ ಅಷ್ಟೇ, ಇವರು ಕೂಡ ಪ್ರೋ ಚೀನಾ ಮೈಂಡೆಡ್ಸ್ ಅನ್ನೇ ಹೊಂದಿದ್ರು. ಗಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ವಿರುದ್ಧ ಕಠಿಣ ನಿಲುವುಗಳನ್ನ ತೆಗೆದುಕೊಂಡಿದ್ರು ಓಲಿ. ಕೇವಲ ಬಾರ್ಡರ್ ವಿಚಾರ ಮಾತ್ರ ಅಲ್ಲ, ವ್ಯಾಪಾರ ವಹಿವಾಟು ಸೇರಿದಂತೆ ಬೇರೆ ಕ್ಷೇತ್ರಗಳಲ್ಲೂ ಭಾರತದ ವಿರುದ್ಧ ಹಾರ್ಡ್ಕೋರ್ ಆಗಿದ್ರು. ವಿಶೇಷವಾಗಿ 2015ರಲ್ಲಿ ನೇಪಾಳ ದಿಗ್ಬಂಧನದ ವಿಚಾರದಲ್ಲಿ ಭಾರತ ಮಧ್ಯಪ್ರವೇಶ ಮಾಡಿದೆ ಅಂತ ಕಟುವಾಗಿ ಆರೋಪಿಸಿದ್ರು ಓಲಿ. ತಮ್ಮ ಅಧಿಕಾರಾವಧಿಯಲ್ಲಿ ಚೀನಾ ಜೊತೆಗೆ ಆತ್ಮೀಯ ಬಾಂಧವ್ಯವನ್ನ ಹೊಂದಿದ್ರು. ಹಾಗೆ ಬಿಆರ್ಐ ಪ್ರಾಜೆಕ್ಟ್ನಲ್ಲಿ ಬೆಂಕಿ ಉಗುಳೋ ಡ್ರ್ಯಾಗನ್ ಜೊತೆಗೆ ಕೈ ಜೋಡಿಸಿದ್ರು. ಭಾರತದೊಂದಿಗಿನ ಓಲಿ ಮುಸುಕಿನ ಗುದ್ದಾಟ ಇಲ್ಲಿಗೆ ಮುಗಿಯೋದಿಲ್ಲ. 2019ರಲ್ಲಿ ಓಲಿ ಭಾರತದ ಲಿಪು ಲೇಖ್ ಕಾಲಾಪಾನಿಯನ್ನ ತಮ್ಮ ದೇಶದ ಸುಪರ್ದಿಗೆ ಒಳಪಡುತ್ತೆ ಅಂತ ಕ್ಲೇಮ್ ಮಾಡಿದ್ರು. ಆಗ ಭಾರತ ಹಾಗೂ ನೇಪಾಳದ ನಡುವೆ ದೊಡ್ಡ ಮಟ್ಟದ ಮಾತಿನ ಸಂಘರ್ಷವೇ ನಡೆದಿತ್ತು. ಓಲಿನೇ ಆಗಲಿ ಪ್ರಚಂಡನೇ ಆಗಲಿ ಭಾರತದ ಜೊತೆಗೆ ಉತ್ತಮ ಸಂಬಂಧವನ್ನೇನೂ ಇಟ್ಕೊಂಡಿರ್ಲಿಲ್ಲ. ಭಾರತಕ್ಕಿಂತಲೂ ಅವರಿಗೆ ವಿಶ್ವಾಸಕ್ಕೆ ಅರ್ಹವಲ್ಲದ ಚೀನಾ ಅಂದ್ರೇನೆ ಅಚ್ಚುಮೆಚ್ಚಾಗಿತ್ತು. ಓಲಿ ಭಾರತದೊಂದಿಗೆ ಗುದ್ದಾಟಕ್ಕಿಳಿದಿದ್ದ ಕಾರಣ ಅದು ನೇಪಾಳದ ಮೇಲೂ ಕೂಡ ಪರಿಣಾಮ ಬೀರಿತ್ತು. ಭಾರತ ನೇಪಾಳದ ಅತಿ ದೊಡ್ಡ ಟ್ರೇಡ್ ಪಾರ್ಟ್ನರ್. ಆದ್ರೆ ಯಾವಾಗ ಉಭಯ ದೇಶಗಳ ನಡುವಿನ ಸಂಬಂಧ ಸ್ವಲ್ಪ ಹಳಸಿತ್ತೋ ಆಗ ನೇಪಾಳದ ಆರ್ಥಿಕ ಅಭಿವೃದ್ಧಿ ಮೇಲೂ ಪರಿಣಾಮ ಬೀರಿತ್ತು.
ಮತ್ತೊಮ್ಮೆ ಓಲಿ ನೇಪಾಳದ ಪ್ರಧಾನಿಯಾಗಿ ಆಯ್ಕೆಯಾಗಿರೋದ್ರಿಂದ ಮತ್ತೆ ಹಿಂದಿನ ರೀತಿಯೇ ಭಾರತದೊಂದಿಗೆ ಘರ್ಷಣೆಗೆ ಇಳಿತಾರ, ಮಲ್ಲಯುದ್ಧಕ್ಕೆ ಮುಂದಾಗ್ತಾರ ಅನ್ನೋ ಆತಂಕ ಒಂದ್ ಕಡೆ ಇದೆ. ಆದ್ರೆ ಕೆಪಿ ಶರ್ಮಾ ಓಲಿಯ ಆಪ್ತ ಬಳಗದ ಪ್ರಕಾರ ಈ ಬಾರಿ ಓಲಿ ಭಾರತಕ್ಕೆ ಆದ್ಯತೆ ಕೊಡಲಿದ್ದಾರೆ. ನೇಪಾಳ ಭಾರತದ ಜೊತೆಗೆ ಆತ್ಮೀಯ ಬಾಂಧವ್ಯ ಹೊಂದಿದ್ರೆ ಮಾತ್ರ ತಾನು ಆರ್ಥಿಕ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಅನ್ನೋ ಸತ್ಯವನ್ನ ಅರಿತಿದ್ದಾರೆ. ತಮ್ಮ ನೆಲದಲ್ಲಿ ಭಾರತ ವಿರೋಧಿ ಚಟುವಟಿಕೆಗಳಿಗೆ ಓಲಿ ಆಸ್ಪದ ಕೊಡೋದಿಲ್ಲ. ವಿದೇಶಿ ಬಂಡವಾಳವನ್ನ ಆಕರ್ಷಿಸೋದಕ್ಕೆ, ವ್ಯಾಪಾರವನ್ನ ಉತ್ತೇಜಿಸೋದಕ್ಕೆ, ಆರ್ಥಿಕ ಸಮೃದ್ಧಿಯನ್ನ ಸಾಧಿಸೋದಕ್ಕೆ, ನೇಪಾಳ ಭಾರತದ ಸಂಬಂಧಗಳನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯೋದಕ್ಕೆ ಓಲಿ ಬಯಸಿದ್ದಾರೆ ಅಂತ ಅವರ ಪಕ್ಷದ ಹಿರಿಯ ನಾಯಕರು ಹೇಳ್ತಿದ್ದಾರೆ. ವಿಶ್ವದಲ್ಲೇ ಪ್ರಬಲ ರಾಷ್ಟ್ರಗಳಲ್ಲಿ ಒಂದಾದ ಭಾರತದ ಜೊತೆಗೆ ಉತ್ತಮವಾಗಿರದೇ ಇದ್ರೆ ನಮಗೆ ಲಾಸ್ ಅನ್ನೋ ಸತ್ಯ ಓಲಿಗೆ ಅರಿವಾಗಿರಬಹುದೇನೋ ಗೊತ್ತಿಲ್ಲ. ತಮ್ಮ ಕಮ್ಬ್ಯಾಕ್ ನಲ್ಲಿ ಓಲಿ ಇಂಡಿಯಾದ ಜೊತೆಗೆ ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೊಂಡು ಹೋಗ್ತಾರಾ? ಓಲಿಯಿಂದ ಭಾರತಕ್ಕೆ ಮತ್ತೆ ನೇಪಾಳ ಒಲಿಯುತ್ತಾ? ನೇಪಾಳದ ಮೇಲೆ ಕುತಂತ್ರಿ ಚೀನಾದ ಹಿಡಿತ ಕಡಿಮೆಯಾಗಿ ಭಾರತದ ಶ್ರೀರಕ್ಷೆ ಸಿಗುತ್ತಾ ಅನ್ನೋ ಹತ್ತು ಹಲವು ಪ್ರಶ್ನೆಗಳು ಕುತೂಹಲ ಉದ್ಭವವಾಗಿದೆ. ಹಾಗೆ ಇನ್ನೊಂದ್ ಕಡೆ ನೇಪಾಳದ ಕಮ್ಯುನಿಸ್ಟ್ಗಳು ಸನಾತನ ಧರ್ಮದ ಬಗ್ಗೆ ಗೌರವಯುತ ಭಾವನೆ ಹೊಂದಿದ್ದಾರೆ. ಸನಾತನ ಹಿಂದೂ ಧರ್ಮವನ್ನು ವಿರೋಧಿಸುವವರನ್ನ, ಅದರ ಮೇಲೆ ಅಟ್ಯಾಕ್ ಮಾಡೋರನ್ನ ಕಾಯಾವಾಚ ಮನಸ ಖಂಡಿಸೋಂಥವ್ರು. ಹೀಗಾಗಿ ಮುಂದಿನ ದಿನಗಳಲ್ಲಿ ಅಲ್ಲಿನ ಕಮ್ಯುನಿಸ್ಟ್ಗಳು ಕೂಡ ಭಾರತದ ಪರ, ಹಿಂದೂ ಧರ್ಮದ ಪರ ತಮ್ಮ ಒಲವನ್ನ ವ್ಯಕ್ತಪಡಿಸೋ ಸಾಧ್ಯತೆ ಇದೆ.
ನೇಪಾಳದಲ್ಲಿನ ರಾಜಕೀಯ ಪಲ್ಲಟ ಭಾರತದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ? ಒಲಿ ಭಾರತದ ಜೊತೆಗೆ ಸೇರಿ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡ್ತಾರ? ಚೀನಾಕ್ಕೆ ಗುಡ್ ಬೈ ಹೇಳಿ ಭಾರತವನ್ನು ಅಪ್ಕೊಳ್ತಾರ? Maybe it will happen. Directed by.